ಹಿಟ್ ಅಂಡ್ ರನ್ ಆಗುತ್ತಾ ಅಥವಾ ಅದನ್ನ ಮುಂದುವರಿಸ್ತೀರಾ ನಾವು?
ನೋಡಿ, ಇದನ್ನ ನಾವು ಯಾವುದೇ ಒಂದು ದುರುದ್ದೇಶದಿಂದ ಮಾಡ್ತಾ ಇಲ್ಲ. ವಿರೋಧ ಪಕ್ಷದಲ್ಲಿದ್ದಾಗಲೇ ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ದು. ಆವಾಗ ನಮ್ಮ ಪಬ್ಲಿಕ್ ಅಕೌಂಟ್ಸ್ ಕಮಿಟಿಯಿಂದನೂ ಒಂದು ರಿಪೋರ್ಟನ್ನು ಕೂಡ ಸಬ್ಮಿಟ್ ಆಗಿತ್ತು ಮತ್ತು ನಮ್ಮ ಪಕ್ಷದಿಂದ ಕೂಡ ಸಬ್ಮಿಟ್ ಮಾಡಿದ್ದು. ಈಗ ಅದ ನಂತರ ನಾವು ಸರ್ಕಾರಕ್ಕೆ ಬಂದ ಮೇಲೆ ನಾವು ಆ ಒಂದು ಒಳ್ಳೆಯ ನ್ಯಾಯಾಧೀಶರ ನೇತೃತ್ವದಲ್ಲಿ ಆಯೋಗವನ್ನು ರಚನೆ ಮಾಡಿ ಅವರು ಪ್ರಥಮ ವರದಿಯನ್ನು ಕೊಟ್ಟಿದ್ದಾರೆ. ಇನ್ನು ಎರಡನೇ ವರದಿಯನ್ನು, ಅಂತಿಮ ವರದಿಯನ್ನು ಅವರು ಅದನ್ನು ಕೂಡ ಸದ್ಯದಲ್ಲೇ ಕೊಡ್ತಾ ಇದ್ದಾರೆ. ಆದ್ದರಿಂದ ಅದರಲ್ಲಿ ಭಾಳಷ್ಟು ಗಂಭೀರವಾದಂಥ ಒಂದು ವಿಷಯಗಳು ಅವರು ತಮ್ಮ ಪ್ರಥಮ ವರದಿಯಲ್ಲಿ ಹೇಳಿದ್ದಾರೆ. ಸ್ಪಷ್ಟ ಅನೇಕ ವಿಚಾರಗಳು ಭಾಳ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಯಾವ್ಯಾವ ಕಾರಣಕ್ಕೆ ಈ ಥರ ಅಲ್ಲಿ ಅನ್ಯಾಯ ಆಗಿದೆ, ಮೋಸ ಆಗಿದೆ, ಭ್ರಷ್ಟಾಚಾರ ಆಗಿದೆ, ಇದೆಲ್ಲವನ್ನು ಹೇಳಿದ್ದಾರೆ. ಸೊ ಈಗ ನಾವು ಒಂದು ಆಯೋಗ ವರದಿ ಕೊಟ್ಟ ಮೇಲೆ ಅದ್ರ ಮೇಲೆ ನಾವು ಕ್ರಮ ತಗೊಳ್ಬೇಕು. ಆ ಕ್ರಮ ತಗೊಳ್ತಾ ಇದ್ದೀವಿ. ಆದ್ದರಿಂದ ಇದರಲ್ಲಿ ಯಾವುದೇ ರೀತಿಯ ಒಂದು ದಾರಿ ತಪ್ಪಿಸತಕ್ಕಂಥದ್ದು ಏನೂ ಇಲ್ಲ. ಈಗ ಎಸ್ ಐ ಟಿ ರಚನೆ ಮಾಡಬೇಕು ಅಂತ ಕೂಡ ಆಗಿದೆ. ಆದ್ದರಿಂದ ಇದನ್ನು ನಿಯಮಬದ್ಧವಾಗಿ ಕಾನೂನು ಪ್ರಕಾರ ಏನೇನು ಅವಕಾಶಗಳಿದೆ ಅದರ ಪ್ರಕಾರವೇ ತನಿಖೆಯನ್ನು ಮುಂದುವರಿಸ್ತೀವಿ ಮತ್ತು ಆ ವರದಿಯ ಆಧಾರದ ಮೇಲೆ ಮುಂದಿನ ಕ್ರಮಗಳು ನಾವು ಜರುಗಿಸ್ತೀವಿ.
ಈಗ ಬಿಜೆಪಿಯವರು ಹೇಳ್ತಾ ಇರೋದು ಈ ಏನು ನೀವು ರಾಜಕೀಯ ಪ್ರೇರಿತವಾದ ದುರುದ್ದೇಶದಿಂದ ಕೂಡಿದೆ.
ಹೇಗೆ ಹೇಳ್ತಾರೋ ಸಾಧ್ಯ ಅದು? ಯಾಕೆಂದರೆ ಜಸ್ಟಿಸ್ ಡಕೂನಾ ಅವರ ಬಗ್ಗೆ ಯಾರಾದರೂ ತಿಳ್ಕೊಳ್ಳೋಕೆ ಹೋಗಲಿ, ಅವರು ಅತ್ಯಂತ ಒಬ್ಬ ಪ್ರಾಮಾಣಿಕ ನ್ಯಾಯಾಧೀಶರು, ಆಯಿತಾ, ಒಳ್ಳೆ ಹೆಸರು ಮಾಡಿರ್ತಕ್ಕಂಥ ನ್ಯಾಯಾಧೀಶರು.
ಒಬ್ರು ಅವರು ಕಾಂಗ್ರೆಸ್ ಏಜೆಂಟ್ ಅಂತ ಹೇಳಿದ್ರು.
ಅದು ಅದೀಗಾಗಲೇ ಅದ್ರ ಬಗ್ಗೆ ಪ್ರಹ್ಲಾದ್ ಜೋಶಿ ಅವರಿಗೆ ಸಮಸ್ಯೆ ಆಗಿದೆ. ಏನಾದರೂ ಜಸ್ಟಿಸ್ ಕುನ್ಹಾ ಅವರು ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರೆ ಪ್ರಹ್ಲಾದ್ ಜೋಶಿ ಅವರಿಗೆ ಜೈಲು ಶಿಕ್ಷೆ ಆಗುವಂಥ ಅವಕಾಶ ಕೂಡ ಇದೆ. ಅದೇ ಜಸ್ಟಿಸ್ ಕುನ್ಹಾ ಅವ್ರು ಏನು ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. ನಾವು ರಾಜ್ಯಪಾಲರಿಗೆ ಹೋಗಿ ಹೇಳಿದ್ದೇವೆ, ಯಾಕಂದರೆ ಅದು ನ್ಯಾಯಾಧೀಶರಲ್ಲಿರುವಂಥ ಸ್ಥಾನ. ಪ್ರಹ್ಲಾದ್ ಜೋಶಿ ಅವರು ಅಹಂಕಾರದಿಂದ, ಗರ್ವದಿಂದ ನಾವು ಏನು ಬೇಕಾದ್ರೂ ಹೇಳ್ಬೋ ಹೇಳ್ಬೋದು ತಿಳ್ಕೊಂಡು ಅವರು ಹೇಳಿಕೆ ಕೊಟ್ಟಿದ್ದಾರೆ. ಅದು ಖಂಡಿತವಾಗಿಯೂ ಕಮಿಷನ್ಸ್ ಆಫ್ ಇನ್ಕ್ವೈರಿ ಆ್ಯಕ್ಟ್ ಪ್ರಕಾರ ಅದು ಅವರಿಗೆ ಶಿಕ್ಷೆ ಆಗುವಂಥ ಅವಕಾಶಗಳು ಇದೆ ಪ್ರೂವ್ ಆದರೆ. ಅದು ಸ್ಪಷ್ಟವಾಗಿ ಅವರು ಆ ಥರ ಹೇ ಆ ಥರ ಹೇಳುವಂಗೆ ಇಲ್ಲ. ಈಗ ಒಬ್ಬ ಜಡ್ಜ್ ಬಗ್ಗೆ ನೀವು ಆ ಥರ ಮಾತಾಡೋಕ್ಕಾಗ್ತದಾ? ಅದೇ ಥರ ಸೇಮ್ ಅದೇ ಒಂದು ಕಾನೂನು ಇವ್ರಿಗೂ ಅಪ್ಲೈ ಆಗ್ತದೆ. ಅದು ಅವ್ರದ್ದು ಇದು ಏನಂತ ಹೇಳಿದ್ರೆ, ಈ ವರದಿಯಲ್ಲಿ ಬಂದಿರುವಂಥದ್ದು ನಾವು ಹುಟ್ಟಾಕಿರ್ತಕ್ಕಂಥ ಅಂಶಗಳೇನಲ್ಲ. ಏ ನಮ್ಮ ಇಲಾಖೆಗಳಲ್ಲಿ ಏನಿರ್ತಕ್ಕಂಥ ಮಾಹಿತಿಯನ್ನು ಎಲ್ಲವನ್ನು ಕೂಡ ಸಂಗ್ರಹಣೆ ಮಾಡಿ, ಎಲ್ಲವನ್ನು ಕೂಡ ಅವ್ರು ಕೂಲಂಕುಷವಾಗಿ ನೋಡಿ, ಅವರಿಗೆ ಏನೇನು ಗೊತ್ತಾಗಿದೆ, ಅವರ ಒಂದು ಎನ್ಕ್ವೈರಿ ಹಂತದಲ್ಲಿ ಏನೇನು ಅವ್ರಿಗೆ ವಿಷಯ ಅರ್ಥ ಆಯಿತು ಅದನ್ನೆಲ್ಲವನ್ನು ಕೂಡ ಅವರು ರಿಪೋರ್ಟಲ್ಲಿ ಹಾಕಿದ್ದಾರೆ. ಈಗ ಅದರ ಮುಂದಿನ ಕ್ರಮಗಳಾಗಬೇಕು. ಅದರಿಂದ ಇದು ರಾಜಕೀಯ ಪ್ರೇರಿತ ಅಂತ ಹೇಳ್ತಕ್ಕಂಥದ್ದು, ಇದು I T E D ಮಾಡ್ತಾ ಇರ್ತಕ್ಕಂಥ ಒಂದು ಬಿ ಜೆ ಪಿ ಏಜೆಂಟ್ ಅಂತ ಹೇಳಿದ್ರೆ I T E D C B I, ಅದು ಜೋಶಿಯವ್ರು ಅರ್ಥ ಮಾಡ್ಕೊಳ್ಳಿ. ಇ ಡಿ ಐ ಟಿಗೆ ಬೇರೆ ಯಾರೂ ಕಾಣೋದಿಲ್ಲ, ಅವ್ರಿಗೆ ಬರೀ ವಿರೋಧ ಪಕ್ಷ ಅವ್ರು ಕಾಣ್ತಾರೆ. ಅವ್ರನ್ನ ಹೇಗೆ ತೊಂದರೆ ಕೊಡಬೇಕು ಅದು ಮಾತ್ರ ಇವತ್ತು ಇಡೀ ದೇಶಕ್ಕೆ ಗೊತ್ತು, ಕೇಂದ್ರ ಸಂಸ್ಥೆಗಳು ಯಾವ ರೀತಿ ನಡೀತಾ ಉಂಟು ಅಂತ. ಇವತ್ತು ಇದು ಆಯೋಗ, ಇದು ಒಂದು. ಎರಡನೇದು ಕಾನೂನು ಪ್ರಕಾರ ನಾವು ಮಾಡ್ತಾ ಇದ್ದೀವಿ, ಮುಂದಿನ ಹೆಜ್ಜೆಗಳು ಅದೇ ಪ್ರಕಾರ ಆಗ್ತದೆ.
ಈಗ
ಹೇಳ್ತೇನೆ ಸರಿಯಲ್ಲ ಅದು. ಯಾಕೆಂದರೆ ಅವರು ಒಂದೊಂದ್ಸಲ ಅವ್ರ ಆಡ ಭಾಷೆಗಳಲ್ಲಿ ಒಂದೊಂದ್ಸಲ ಮಾತಾಡ್ತಾರೆ, ಬಟ್ ಆ ಥರ ಮಾತಾಡಬಾರ್ದು. ಓಕೆ, ಚುನಾವಣೆ ಮೇಲೆ ಏನು ಪರಿಣಾಮ ಬೀರ್ತದೆ ನನಗೆ ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ನಾನು ಅಲ್ಲೇ ಚನ್ನಪಟ್ಟಣದಲ್ಲೇ ಇದ್ದೆ, ಖಂಡಿತವಾಗಿ ನಾವು ಗೆಲ್ತೀವಿ. ಚುನಾವಣೆ ಮೇಲೆ ಅದೇನಂತ ಪರಿಣಾಮ, ಯಾಕಂದರೆ ಜಮೀರ್ ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ ಮತ್ತು ಅವರು ಅದು ವಿಷಾದ ವ್ಯಕ್ತಪಡಿಸಿದ್ರು, ನಾನು ಆ ಥರ ಹೇಳ್ಬಾರ್ದಾಗಿತ್ತಂತ. ಸೊ ಅದೇ ಒಂದು ದೊಡ್ಡ ವಿಚಾರ ಏನಲ್ಲ, ಆದರೆ ಸಾರ್ವಜನಿಕ ಒಂದು ವಲಯದಲ್ಲಿ ನಾವು ಏನು ಹೇಳ್ತೀವಿ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಬೇಕು. ಅದು
ಅಲ್ಲ, ಡಿ ಡಿ ಕೆ ಶಿವಕುಮಾರ್ ಅದನ್ನ ವಿರೋಧ ಮಾಡಿದ್ರು ಇವತ್ತು. ಆದ್ರೆ ಇವತ್ತು ಜಮೀರ್ ಮಾತಾಡ್ಬೇಕಾದ್ರೆ ಹೇಳಿದ್ರು, ನಂದು ನಂಗೆ, ಅವ್ರದ್ದು ಅವರಿಗೆ.
ಅವ್ರದ್ದು ಗೊತ್ತಲ್ಲ ಸ್ವಲ್ಪ ನನಗೆ, ಅವ್ರು ಏನು ಹೇಳಿದ್ರು ನನಗೆ ಗೊತ್ತಿಲ್ಲ, ಜಮೀರ್ ಏನು ಹೇಳಿದ್ರು ನನಗೆ ಗೊತ್ತಿಲ್ಲ. ಆದರೆ ಅದು ನಾವು ಯಾರನ್ನೇ ಯಾರದೇ ಯಾರ ಬಗ್ಗೆನೂ ಮಾತಾಡಬೇಕಾದ ಸಂದರ್ಭದಲ್ಲಿ ನಾವು ವೈಯಕ್ತಿಕವಾದಂಥ ರೀತಿಯಲ್ಲಿ ಮಾತಾಡಬಾರ್ದು ಅಥವಾ ಒಂದು ರೀತಿ ನಿಂದಿಸುವಂಥ ರೀತಿಯಲ್ಲಿ ಮಾತಾಡಬಾರ್ದು. ಅದ್ರ ಬಗ್ಗೆ ಸ್ವಲ್ಪ ನಾವು ಎಚ್ಚರಿಕೆಯಿಂದ ಇರಬೇಕು. ತೀರಾ ನಾನು ಅದು ಅವರು ಅದರಿಂದ ಚುನಾವಣೆ ಮೇಲೆ ಏನು ಪರಿಣಾಮ ಬೀರುತ್ತೋ ಅದ್ರ ಬಗ್ಗೆ ನಾನು ಅಲ್ಲಿ ಗೊತ್ತಿರುವಾಗ ಅಂಥ ಪರಿಣಾಮ ಏನು ಬೀರೋದಿಲ್ಲ.
Thank you.
Okay.